ಬ್ಯಾನ್ ಮಾಡಬೇಕು ಅನ್ನೋದು ನಂದು ವಿಚಾರ ಆಗಿತ್ತು. ಆದರೆ ಸುಮಾರು ಸಂಘಟನೆಗಳು ಇಲ್ಲ ಬೇಕೇ ಬೇಕು ಅಂತ ಜನಗಳಿಂದ ಒತ್ತಾಯದ ಹಿನ್ನೆಲೆಯಲ್ಲಿ ನಾನು ಸ್ಟ್ಯಾಂಡ್ ಒಂದು ತಗೊಳ್ಳೋಣ ಅಂತ ಹೇಳಿದೆ. ಆದರೆ ಸುಮಾರು ಜನಪ್ರತಿನಿಧಿಗಳು ಏನೋ ಒಂದು ಬಿಡಿ ಇರಲಿ, ಜನ ಕೇಳ್ತಾರೆ, ತುಂಬ ಕಡೆ ಡಿಮ್ಯಾಂಡ್ ಇದೆ, ಆ ಕಾರಣಕ್ಕೆ ಜನಗಳ ಆಶೋತ್ತರಕ್ಕೆ ನಾವು ತೀರಾ ಕಟ್ಟುನಿಟ್ಟು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಬಂದಾಗ ಅದನ್ನು ಟೈಮನ್ನು ರಿಸ್ಟ್ರಿಕ್ಟ್ ಮಾಡಿ ಮಾಡುವಂತಹದ್ದು.
ಇಲ್ಲ, ನಿನ್ನೆ ಪರ್ಮಿಷನ್ ಇತ್ತ ಸರ್? ತಾಲೂಕು ಆಡಳಿತದಿಂದ ಪರ್ಮಿಷನ್ ಇತ್ತ ಡಿಜೆಗೆ ಇಲ್ವಾ?
ನೋಡಿ, ಎಲ್ಲ ಈಗ ಜಿಲ್ಲೆಯಲ್ಲಿ ಸಾವಿರಾರು ಕಡೆ ಗಣೇಶ ವಿಸರ್ಜನೆ, ಗಣೇಶ ಸ್ಥಾಪನೆ ಮತ್ತು ವಿಸರ್ಜನೆ ಕಾರ್ಯಕ್ರಮ ಈ ಜಿಲ್ಲೆಯಲ್ಲಿ ಸಾವಿರಾರು ಕಡೆ ನಡೆಯುತ್ತೆ. ರಾಜ್ಯದಲ್ಲಿ ಬಹುಶಃ ಲಕ್ಷಾಂತರ ಕಡೆ ನಡೆಯುತ್ತೆ. ಸೊ ಅವರು ಪರ್ಮಿಷನ್ ತಗೊಂಡಿರ್ತಾರೆ. ಆದರೆ ಈಗ ಪರ್ಮಿಷನ್ ತಗೊಂಡು ಆ ಸೈಡು ಬಂದೋಬಸ್ತು ಎಲ್ಲವನ್ನು ಕೂಡ ಮಾಡಿದ್ರು, ಇಲ್ಲ ಅಂತಲ್ಲ.
ಹಾಂ ಸರ್, ಇಲ್ಲ ಸರ್, ಇನ್ನೂ ಮಾತಾಡ್ತಾ ಇದ್ದಾರೆ ಸರ್.
ಒಂದು ಸೈಡು ಅವ್ರಿಗೆ ಪ್ರೊಸೆಷನ್ಗೆ ಬಿಟ್ಟು ಇದು ಗಾಡಿ ಇನ್ನೊಂದು ಸೈಡು, ಯಾಕಂದರೆ ಇಲ್ಲಿ ಮಧ್ಯದಲ್ಲಿ ಸ್ಪಷ್ಟವಾಗಿ ಮೀಡಿಯನ್ ಇದೆ, ಮೀಡಿಯನ್ಗೆ ಇದು ಬ್ಯಾರಿಕೇಡ್ ಇದೆ, ಎಲ್ಲ ಇರುವಾಗ ಅದನ್ನೂ ಕೂಡ ದಾಟಿ ಈ ಕಡೆಗೆ ಬಂದಿರುವಂಥದ್ದನ್ನು ತಾವು ಕೂಡ ಗಮನಿಸಿದ್ದೀರ. ಸೊ ಹಾಗಾಗಿ ಇದು ಏನು ಆ ರೀತಿ ನೋಡೋಣ. ಈಗ ನಾನು ಭದ್ರತಾ ವೈಫಲ್ಯ ಇದೆ ಅಂತ ಹೇಳೋದಾಗಲಿ ಇಲ್ಲ ಅಂತ ಹೇಳೋದಾಗಲಿ, ಇದನ್ನು ಹಿರಿಯ ಅಧಿಕಾರಿಗಳ ಕಡೆಯಿಂದ ಏನಾದರೂ ಅದನ್ನು ಕೂಡ ತನಿಖೆ ಮಾಡಿಸೋಣ.